Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ S A T S Karnataka ದಲ್ಲಿ ಲಾಗಿನ್ ಆಗಲಿಕ್ಕೆ ಈಗ ನಾವು ಒ ಟಿ ಪಿ ಮೂಲಕ ಲಾಗಿನ್ ಆಗಬೇಕಾಗಿದೆ. ಮುಖ್ಯ ಶಿಕ್ಷಕರ ಮೊಬೈಲ್ ನಂಬರ್ಗೆ ಒ ಟಿ ಪಿಯನ್ನು ಕಳಿಸಲಾಗ್ತದೆ. ಆ ಒಂದು ಒ ಟಿ ಪಿ ಮೂಲಕ ನಾವು ಲಾಗಿನ್ ಆಗಬೇಕಾಗ್ತದೆ. ಹೇಗೆ ನಾವು ಲಾಗಿನ್ ಆಗುವುದು, ಹಾಗೆಯೇ ವಿದ್ಯಾರ್ಥಿಗಳನ್ನು ಮುಂದಿನ ತರಗತಿಗೆ ಪ್ರಮೋಟ್ ಮಾಡುವುದು, ಹಾಗೆಯೇ ಆ ಒಂದು ಪ್ರಮೋಟ್ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಹೇಗೆ ಅಡ್ಮಿಷನ್ ಮಾಡಿಕೊಳ್ಳುವುದು, ಹಾಗೆಯೇ ನಮ್ಮ ಶಾಲೆಯ ಡೀಟೇಲ್ಸನ್ನು ಹೇಗೆ ಅಪ್ಡೇಟ್ ಮಾಡುವುದು, ಮೊಬೈಲ್ ನಂಬರ್ ಏನಾದರೂ ಮುಖ್ಯ ಶಿಕ್ಷಕರ ಮೊಬೈಲ್ ನಂಬರ್ ಏನಾದರೂ ಚೇಂಜಸ್ ಇದ್ದರೆ ಹೇಗೆ ಮಾಡುವುದು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಬ್ರೌಸರ್ ಮೂಲಕ ಎಸ್ ಎ ಟಿ ಎಸ್ ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ನೆಕ್ಸ್ಟ್ ಈ ರೀತಿ ಒಂದು ವೆಬ್ ಲಿಂಕ್ ಬರ್ತದೆ. ಆ ವೆಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೇಮ್ ಮೊದಲು ಹೇಗೆ ಲಾಗಿನ್ ಆಗ್ತಿದ್ರೋ ಅದೇ ರೀತಿ, ಆದರೆ ಇಲ್ಲಿ ಒಂದು ಆಪ್ಷನ್ ಮಾತ್ರ ಸ್ವಲ್ಪ ಆ್ಯಡ್ ಆಗಿರ್ತದೆ. ಇಲ್ಲಿ ನಾವು ನೋಡ್ಬೋದು ಯೂಸರ್ ನೇಮ್ ಅಂತೇಳಿ ಬರ್ತದೆ. ಈ ಹಿಂದೆ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅಂತೇಳಿ ಬರ್ತಾಯಿತ್ತು, ಈಗ ಯೂಸರ್ ನೇಮ್ ಅಂತೇಳಿ ಮಾತ್ರ ಬರ್ತದೆ. ನಿಮ್ಮ ಯೂಸರ್ ನೇಮನ್ನು ಈ ಹಿಂದೆ ಯಾವ ಯೂಸರ್ ನೇಮ್ ಇತ್ತೋ ಅದೇ ಯೂಸರ್ ನೇಮನ್ನಲ್ಲಿ ಎಂಟ್ರಿ ಮಾಡಿ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಒ ಟಿ ಪಿ ವೆರಿಫಿಕೇಷನ್ಗೋಸ್ಕರ ಹತ್ತು ನಿಮಿಷಗಳ ಸಮಯಾವಕಾಶ ಇರ್ತದೆ. ಹತ್ತು ನಿಮಿಷದ ಒಳಗಾಗಿ ನಾವು ಒ ಟಿ ಪಿಯನ್ನು ಎಂಟ್ರಿ ಮಾಡಬೇಕು. ಓಕೆ, ನಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒ ಟಿ ಪಿಯನ್ನು ಕಳಿಸಲಾಗ್ತದೆ. ಒ ಟಿ ಪಿಯನ್ನು ಎಂಟ್ರಿ ಮಾಡಿ ವೆರಿಫೈ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ನಂತರ ನಾವಿಲ್ಲಿ ನೋಡ್ಬೋದು O T P verified successful ಅಂತೇಳಿ ಬರ್ತದೆ. ಹಾಗೆಯೇ ನಮ್ಮ ಈ ಒಂದು ಪೇಜು ಓಪನ್ ಆಗ್ತದೆ. ಸ್ನೇಹಿತರೆ, ಇದರಲ್ಲಿ ನೀವು ಈ ಹಿಂದೆ ಯಾವ ರೀತಿ ಅಪ್ಡೇಟ್ ಮಾಡ್ತಾಯಿದ್ರೋ ಅದೇ ರೀತಿ ಮಾಹಿತಿಯನ್ನು ಅಪ್ಡೇಟ್ ಮಾಡಿ. ಸ್ನೇಹಿತರೆ, ವಿದ್ಯಾರ್ಥಿಗಳನ್ನು ಮುಂದಿನ ತರಗತಿಗೆ ಹೇಗೆ ಪ್ರಮೋಟ್ ಮಾಡುವುದು ಎನ್ನುವುದನ್ನು ನೋಡೋಣ. Student management class one to ten option click ಮಾಡ್ಕೊಳ್ಳಿ. ನೆಕ್ಸ್ಟ್ ಪ್ರಮೋಷನ್ ಡೀಟೇಲ್ಸ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ನಂತರ ನಾವಿಲ್ಲಿ ನೋಡ್ಬೋದು ಪ್ರಮೋಟ್ ಸ್ಟೂಡೆಂಟ್ ಅಂತೇಳಿ ಇದೆ. ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ಈ ರೀತಿ ಒಂದು ಪೇಜನ್ನು ನೋಡ್ಬೋದು. ನಮ್ಮ ಶಾಲೆಯ ಎಲ್ಲ ಮಾಹಿತಿ ಇಲ್ಲಿ ಬಂದಿರ್ತದೆ. ಓಕೆ, ತರಗತಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಟ್ ಇದೆ, ಗಮನಿಸ್ಬೋದು. ಈ ಒಂದು ಪ್ರಮೋಷನ್ ಇದೆಯಲ್ಲ, ಇದು ಆಟೋಮೆಟಿಕ್ ಇರೋದಿಲ್ಲ. ನಾವು ಪ್ರತಿ ವರ್ಷ ಆ ವಿದ್ಯಾರ್ಥಿನ ನಾವು ಮುಂದಿನ ತರಗತಿಗೆ ಪ್ರಮೋಟ್ ಮಾಡಬೇಕು. ಹಾಗೆಯೇ ಆ ವಿದ್ಯಾರ್ಥಿಯ ರಿಸಲ್ಟನ್ನು ಎಲ್ಲವನ್ನು ಎಂಟ್ರಿ ಮಾಡಬೇಕು. ಏನಾದರೂ ನಾವು ರೀಸೆಂಟಾಗಿ ರಿಸಲ್ಟನ್ನು ಎಂಟ್ರಿ ಮಾಡಿದರೆ ನೆಕ್ಸ್ಟ್ ಡೇ ನಾವು ಈ ಒಂದು ಪ್ರಮೋಟನ್ನು ಮಾಡಬೇಕು. ಓಕೆ, ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡಿ. ಅಕಾಡೆಮಿಕ್ ಇಯರ್ ಎಲ್ಲ ಇರ್ತದೆ. ಓಕೆ, ಆಗ ಆ ತರಗತಿ ವಿದ್ಯಾರ್ಥಿಗಳ ಲಿಸ್ಟ್ ಇಲ್ಲಿ ಓಪನ್ ಆಗ್ತದೆ. ನಂತರ ಇಲ್ಲಿ ಪ್ರಮೋಟ್ ಅಂತೇಳಿ ಒಂದು ಚೆಕ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಆಗ ಎಲ್ಲ ವಿದ್ಯಾರ್ಥಿಗಳ ಮುಂದೆ ಈ ರೀತಿಯ ರೈಟ್ ಮಾರ್ಕ್ ಬರ್ತದೆ. ಓಕೆ, ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. Do you want to submit ಅಂತೇಳಿ ಕೇಳಲಾಗ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ಸಕ್ಸಸ್ಫುಲಿ ಸ್ಟೂಡೆಂಟ್ಸ್ are promoted ಅಂತೇಳಿ ಬರ್ತದೆ. ಸ್ನೇಹಿತರೆ, ಇದೇ ರೀತಿ ನೀವು ನಿಮ್ಮ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ತರಗತಿಗಳ ವಿದ್ಯಾರ್ಥಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಆ ತರಗತಿ ಮುಂದೆ ಈ ರೀತಿ ಒಂದು ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ ಆ ವಿದ್ಯಾರ್ಥಿಗಳನ್ನು ಮುಂದಿನ ತರಗತಿಗೆ ಪ್ರಮೋಟ್ ಮಾಡಿ. ಸ್ನೇಹಿತರೆ, ಈಗ ನಾವು ಪ್ರಮೋಟ್ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು admission through promotion ಮೂಲಕ ಹೇಗೆ ಮುಂದಿನ ತರಗತಿಗೆ ಅಡ್ಮಿಷನ್ ಮಾಡಿಕೊಳ್ಳುವುದು ಎನ್ನುವುದನ್ನು ನೋಡೋಣ.
Student management class one to ten ಆಪ್ಷನನ್ನು click ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು ಅಡ್ಮಿಷನ್ ಡೀಟೇಲ್ಸ್ ಅಂತ ಇದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಾವಿಲ್ಲಿ ನೋಡ್ಬೋದು admission through promotion ಅಂತಿದೆಯಲ್ಲ, ಫಸ್ಟ್ ಆಪ್ಷನ್, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ರೀತಿ ಒಂದು ಪೇಜನ್ನು ನಾವು ನೋಡ್ಬೋದು. ಸ್ನೇಹಿತರೆ, ಮೊದಲಿಗೆ ಸ್ಕೂಲ್ ಡೀಟೇಲ್ಸನ್ನು ಅಪ್ಡೇಟ್ ಮಾಡಬೇಕಾಗ್ತದೆ. ಅಕಾಡೆಮಿಕ್ ಇಯರ್ ಹೊಸದು ಬಂದಿದೆ, ಹಾಗಾಗಿ ನಾವು ಮೊದಲಿಗೆ ಮಾತ್ರ ಒಬ್ಬ ವಿದ್ಯಾರ್ಥಿಯನ್ನು ಪ್ರಮೋಟ್ ಮಾಡಲಿಕ್ಕಿಂತ ಮೊದಲಿಗೆ ನಾವಿಲ್ಲಿ ನೋಡ್ಬೋದು ಅಪ್ಡೇಟ್ ಸ್ಕೂಲ್ ಡೀಟೇಲ್ಸ್ ಅಂತಿದೆಯಲ್ಲ, ನಮ್ಮ ಶಾಲೆಯ ಡೀಟೇಲ್ಸನ್ನು ಅಪ್ಡೇಟ್ ಮಾಡಬೇಕಾಗ್ತದೆ. ಸ್ನೇಹಿತರೆ, ಇದರಲ್ಲಿ ನಮ್ಮ ಶಾಲೆಯ ಎಲ್ಲ ಮಾಹಿತಿ ಬಂದಿರ್ತದೆ. ಪ್ರತಿಯೊಂದು ಮಾಹಿತಿಯನ್ನು ನೋಡ್ಕೊಳ್ಳಿ. ಈ ಹಿಂದಿನ ಮಾಹಿತಿ ಇಲ್ಲಿ ಬಂದಿರ್ತದೆ. ಓಕೆ, ಏನಾದರೂ ಹೆಡ್ ಮಾಸ್ಟರ್ ಬದಲಾಗಿದ್ದರೆ, ಮೊಬೈಲ್ ನಂಬರ್ ಏನಾದರೂ ಚೇಂಜ್ ಆಗಿದ್ದಲ್ಲಿ ಒ ಟಿ ಪಿ ಬರ್ತದೆ. ಹಾಗಾಗಿ ಮೊಬೈಲ್ ನಂಬರ್ನ ಅಪ್ಡೇಟ್ ಮಾಡಲಿಕ್ಕೆ ನಾವಿಲ್ಲಿ ನೋಡ್ಬೋದು ಒನ್ ಪಾಯಿಂಟ್ ಒನ್ ಫೋರಲ್ಲಿ ಫೋನ್ ಬಾರ್ ಮೊಬೈಲ್ ನಂಬರ್ ಅಂತಿದೆ. ಇಲ್ಲಿ ನೇಮ್ ಇದೆ, ಇಮೇಲ್ ಇದೆ, ಓಕೆ, ಪ್ರತಿಯೊಂದು ಇದೆ. ಇಲ್ಲಿ ಮೊಬೈಲ್ ನಂಬರ್ ಅಂತಿದೆಯಲ್ಲ, ಇಲ್ಲಿ ಯಾರು ಈಗ ಮುಖ್ಯ ಶಿಕ್ಷಕರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೋ ಅವರ ಒಂದು ಮೊಬೈಲ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಿ. ನೆಕ್ಸ್ಟ್ ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಮಾಹಿತಿಯನ್ನು ನೋಡ್ಕೊಳ್ಳಿ. ಪ್ರತಿಯೊಂದು ಮಾಹಿತಿ ಏನಾದರೂ ತಪ್ಪಾಗಿದ್ದರೆ ನೀವು ಅಪ್ಡೇಟ್ ಮಾಡಲಿಕ್ಕೆ ಅವಕಾಶ ಇದೆ. ಎಲ್ಲ ಸರಿಯಾಗಿದ್ದಲ್ಲಿ ಲಾಸ್ಟಿಗೆ ಅಪ್ಡೇಟ್ ಅಂತಿದೆಯಲ್ಲ, ಈ ಒಂದು ಆಪ್ಷನ್ನ ಕ್ಲಿಕ್ ಮಾಡಿ. Are you sure ಅಂತೇಳಿ ಕೇಳಲಾಗ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು your school information has been successfully updated ಅಂತೇಳಿ ಬರ್ತದೆ. ಈಗ ನಾವು ವಿದ್ಯಾರ್ಥಿಗಳನ್ನು ಮುಂದಿನ ತರಗತಿಗೆ ಅಡ್ಮಿಷನನ್ನು ಮಾಡ್ಕೋಬೋದು. ಈಗ ಪುನಃ student management class one to ten ಆಪ್ಷನನ್ನು click ಮಾಡ್ಕೊಳ್ಳಿ. ಅಡ್ಮಿಷನ್ ಡೀಟೇಲ್ಸ್ ಅಂತಿದೆಯಲ್ಲ, ಆ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು admission through promotion ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ಈ ರೀತಿ ಒಂದು ಪೇಜ್ ಬರ್ತದೆ. ಸರ್ಚ್ ಸ್ಟೂಡೆಂಟ್ ಫಾರ್ admission ಅಂತೇಳಿ ಬರ್ತದೆ. ನಮ್ಮ ಶಾಲೆಯ ಎಲ್ಲ ಮಾಹಿತಿ ಇಲ್ಲಿ ಬಂದಿರ್ತದೆ. ಓಕೆ, ಇಲ್ಲಿ ಕ್ಲಾಸ್ ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ತರಗತಿಯನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟು ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಆ ತರಗತಿಯಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳ ಲಿಸ್ಟ್ ಇಲ್ಲಿ ಓಪನ್ ಆಗ್ತದೆ. ನಾವಿಲ್ಲಿ ನೋಡ್ಬೋದು ಆ ವಿದ್ಯಾರ್ಥಿಗಳ ಮುಂದೆ ಕೊನೆಯ ಕಾಲಮಲ್ಲಿ ಆ್ಯಕ್ಷನ್ ಅಂತಿದೆಯಲ್ಲ, ಅಲ್ಲಿ ಅಡ್ಮಿಟ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಆ ವಿದ್ಯಾರ್ಥಿಯ ಎಲ್ಲ ಮಾಹಿತಿ ಇಲ್ಲಿ ಓಪನ್ ಆಗ್ತದೆ. ಆ ವಿದ್ಯಾರ್ಥಿಗೆ ಸಂಬಂಧಪಟ್ಟಂತೆ ನಿಮ್ಮ ಶಾಲೆಯ ದಾಖಲಾತಿ ರಿಜಿಸ್ಟರಲ್ಲಿ ಏನಿದೆಯೋ ಅದೆಲ್ಲ ಮಾಹಿತಿಯನ್ನು ಇದ್ರ ಜೊತೆಗೆ ನೀವು ಹೋಲಿಕೆ ಮಾಡಿ ನೋಡಿ, ಏನೆಲ್ಲ ಅಪ್ಡೇಟ್ ಮಾಡಲಿಕ್ಕೆ ಅವಕಾಶ ಇದೆಯೋ ಅದೆಲ್ಲವನ್ನು ಅಪ್ಡೇಟ್ ಮಾಡ್ಬೋದು. ಸ್ಕೂಲ್ ಡೀಟೇಲ್ಸಲ್ಲಿ ನಾವು ನೋಡ್ಬೋದು ಅಡ್ಮಿಷನ್ ಟು ಕ್ಲಾಸ್ ಅಂತೇಳಿ ಯಾವ ಕ್ಲಾಸಿಗೆ ಅಡ್ಮಿಷನ್ ಮಾಡಬೇಕು ಅಂತೇಳಿ ಬಂದಿರ್ತದೆ. ಓಕೆ, ಹಾಗೆಯೇ ಸೆಕ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಲ್ಯಾಂಗ್ವೇಜ್ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವಿಲ್ಲಿ ನೋಡ್ಬೋದು ಒಂದರಿಂದ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ K M underscore K N underscore E N G ಅಂತೇಳಿ ಬರ್ತದೆ. ಅದೇ ಆರು ಏಳನೇ ತರಗತಿಗಾದರೆ ಇಲ್ಲಿ ಎಚ್ ಐ ಎನ್ ಅಂತೇಳಿ ಅದು ಕೂಡ ಬರ್ತದೆ. ಓಕೆ, ನೀವು ನೋಡಿಕೊಂಡು ಈ ಒಂದು ಲ್ಯಾಂಗ್ವೇಜ್ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿದ್ಯಾರ್ಥಿ ಎಲ್ಲ ಮಾಹಿತಿಯಲ್ಲಿ ಸ್ಟೂಡೆಂಟ್ ಡೀಟೇಲ್ಸನ್ನು ನೋಡ್ಬೋದು. ಆ ಎಲ್ಲ ಮಾಹಿತಿಯನ್ನು ನೀವು ಎಂಟ್ರಿ ಮಾಡಿ.
ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. Are you sure ಅಂತೇಳಿ ಕೇಳಲಾಗ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, ಆ ವಿದ್ಯಾರ್ಥಿ ಹೆಸರು ಬರ್ತದೆ, is enrolled successfully ಅಂತೇಳಿ ಬರ್ತದೆ. ಇದೇ ರೀತಿ ನೀವು ನಿಮ್ಮ ಶಾಲೆಯಲ್ಲಿರ್ತಕ್ಕಂತಹ ಎಲ್ಲ ತರಗತಿಯ ಎಲ್ಲ ವಿದ್ಯಾರ್ಥಿಗಳನ್ನು ಕೂಡ ಒಬ್ಬೊಬ್ಬರನ್ನಾಗಿಯೇ ಈ ರೀತಿ ನೀವು ಅಡ್ಮಿಷನನ್ನು ಮಾಡ್ಕೋಬೇಕಾಗ್ತದೆ, admission through promotion ಮೂಲಕ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.